ಆ ವಿಶ್ವವಿದ್ಯಾಲಯದ ತುಂಬೆಲ್ಲ ಗೆಜ್ಜೆ ಶಬ್ದ ಜೇಂಕರಿಸುತ್ತಿತ್ತು. ಯುವತಿಯರ ಕಾಲಲ್ಲಿದ್ದ ಗೆಜ್ಜೆಗಳು ಮಾತನಾಡುತ್ತಿದ್ದು ನೆರೆದಿದ್ದವರನ್ನ ರಂಜಿಸಿದವು. ಪುರುಷರಿಗಿಂತ ತಾವೇನೂ ಕಡಿಮೆ ಇಲ್ಲ ಎಂಬುವಂತೆ ಯುವತಿಯರು, ಮಹಿಳೆಯರು ಜಾನಪದ ಕಲೆಗಳನ್ನು ಪ್ರದರ್ಶಿಸಿದ್ದು ಎಲ್ಲರನ್ನ ಆಕರ್ಷಿಸಿದವು. ಹಾಗಿದ್ರೆ ಆ ಕಾರ್ಯಕ್ರಮ ನಡೆದಿದ್ದಾದ್ರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. davanagere ವಿಶ್ವವಿದ್ಯಾಲಯದಲ್ಲಿ ನಡೆಯಿತು ಗೆಜ್ಜೆ ಮಾತನಾಡುತ್ತಾವೆ ಕಾರ್ಯಕ್ರಮ. ಗೆಜ್ಜೆ ಮಾತನಾಡುತ್ತಾವೆ ಕಾರ್ಯಕ್ರಮದಲ್ಲಿ ಗಮನ ಸೆಳೆದ ಮಹಿಳಾ ಜಾನಪದ ಕಲೆಗಳು. ಡೊಳ್ಳು, ಕೋಲಾಟ, ಕಂಸಾಳಿ, ತಮಟೆ, ವೀರಗಾಸೆ ಮಾಡುವ ಮೂಲಕ ಗಮನ ಸೆಳೆದ ಮಹಿಳೆಯರು, ಯುವತಿಯರು. ಡೊಳ್ಳು ಬಾರಿಸುತ್ತಿರುವ ಮಹಿಳೆಯರು, ಕಂಸಾಳೆ ಕೋಲಾಟವಾಡುತ್ತಿರುವ ಯುವತಿಯರು, ತಮಟೆ ಬಾರಿಸುತ್ತಿರುವ ಲಂಬಾಣಿ ಸಮುದಾಯದ ನೃತ್ಯ ಮಾಡುತ್ತಿರುವ ಮಹಿಳೆಯರು. ಈ ದೃಶ್ಯ ಕಂಡು ಬಂದಿದ್ದು davanagere ವಿಶ್ವವಿದ್ಯಾಲಯದಲ್ಲಿ. ಹೌದು, ಕರ್ನಾಟಕ ಜಾನಪದ ಅಕಾಡೆಮಿ davanagere ವಿಶ್ವವಿದ್ಯಾಲಯ ಕನ್ನಡ ಅಧ್ಯಯನ ವಿಭಾಗದ ಸಂಯುಕ್ತಾಶ್ರಯದಲ್ಲಿ ಗೆಜ್ಜೆ ಮಾತನಾಡುತ್ತಾವೆ ಎಂಬ ವಿಶಿಷ್ಟ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಗೆಜ್ಜೆ ಮಾತನಾಡುತ್ತಾವೆ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದಲ್ಲಿ ಮಹಿಳೆಯರು, ಯುವತಿಯರು ಜಾನಪದ ಕಲೆ ಪ್ರದರ್ಶಿಸಿದರು. ಮಹಿಳೆಯರು ಸೊಂಟಕ್ಕೆ ಡೊಳ್ಳು ಕೊಟ್ಟಿಕೊಂಡು ಪುರುಷರಿಗಿಂತ ತಾವೇನು ಕಡಿಮೆ ಇಲ್ಲ ಎಂದು ಡೊಳ್ಳು ಬಾರಿಸಿದರೆ, ವೀರಗಾಸೆ, ಲಂಬಾಣಿ ನೃತ್ಯ, ಕಂಸಾಳೆ ಜಾನಪದ ಕಲೆ ಪ್ರಕಾರಗಳನ್ನ ಪ್ರದರ್ಶಿಸುವ ಮೂಲಕ ಗಮನ ಸೆಳೆದರು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಕರ್ನಾಟಕ ಜಾನಪದ ಅಕಾಡೆಮಿ ಅಧ್ಯಕ್ಷರು, ಸಮಾಜ ಸಂಸ್ಕೃತಿ ಹೆಚ್ಚಿಸುವ ನಿಟ್ಟಿನಲ್ಲಿ ಕಲೆ ಮತ್ತು ಸಾಹಿತ್ಯ ಮುಖ್ಯ. ಮಕ್ಕಳನ್ನು ಪೋಷಕರು ಶೋಕೇಸ್ ಒಳಗೆ ಇಟ್ಟು ಬೆಳೆಸುತ್ತಿದ್ದು, ಅವರಿಗೆ ಮಳೆ ಮಣ್ಣಿನ ಕಂಪು ತೋರಿಸುವಂತೆ ಕಿವಿಮಾತು ಹೇಳಿದರು.
ಪರಂಪರೆ 30-40 ವರ್ಷಗಳ ಹಿಂದಿನ ಜೀವನ ಕ್ರಮವನ್ನು ಮಾಡಿದಾಗ ಅವರ ಜೀವನ ಕ್ರಮ, ಅವರ ಸಾಮಾಜಿಕ ಕ್ರಮ, ಅವರ ನಡೆ, ಅವರ ಜಾನಪದ ಆಹಾರ ಪದ್ಧತಿ, ಜಾನಪದ ವೈದ್ಯ ಪದ್ಧತಿ, ಜಾನಪದದ ಬದುಕು ಅವರು ಕಟ್ಕೊಂಡಿದ್ರಲ್ಲ, ಅದು ಜೀವಪರವಾಗಿತ್ತು, ಜೀವಂತಿಕೆಯಿಂದ ಇತ್ತು, ಜನಪರವಾಗಿತ್ತು, ಕಟ್ಟುವ ಕಡೆ ತನ್ನ ಹೆಜ್ಜೆಯನ್ನು ಇಡ್ತಾ ಇತ್ತು. ಇವತ್ತು ನಾವು ನಾಶದ ಕಡೆ ನಡೆಯುವಂತ ಒಂದು ಕಾಲ ಪ್ರಾರಂಭ. 140 ಕೋಟಿ ಜನಸಂಖ್ಯೆ ಇದ್ದೀವಿ, 400 ಕೋಟಿ ಮೊಬೈಲ್ ಇಟ್ಕೊಂಡಿದ್ದೀವಿ. ಮೊಬೈಲ್ ಕೈಯಲ್ಲಿ ನಾವಿದ್ದೀವ, ನಮ್ಮ ಕೈಯಲ್ಲಿ ಮೊಬೈಲ್ ಇದೆಯಾ ಅಂತಕ್ಕಂಥ ಪ್ರಶ್ನೆ ಇವತ್ತು ಬಹಳ ಅಗಾಧವಾಗಿ ನಮ್ಮನ್ನು ಕಾಡಿಸ್ತಾ ಇದೆ. ಎಲ್ಲವೂ ಬೇಕಾಗಿದೆ, ಆದರೆ ಯಾವುದು ಬೇಕು ಅಂತಕ್ಕಂಥ ಸೂಕ್ಷ್ಮತೆ ಮತ್ತು ಪ್ರಜ್ಞೆ ಮತ್ತು ವಿವೇಕ ಬೇಕಾಗುತ್ತೆ. ಹಾಗಾಗಿ ಜನಮಾನಸದಲ್ಲಿ ಹೆಚ್ಚಿಗೆ ಯುವಕರಲ್ಲಿ ಮತ್ತು ವಿದ್ಯಾರ್ಥಿಗಳಲ್ಲಿ ನೆಲ ಸಂಸ್ಕೃತಿಯ ಪರಿಚಯವನ್ನು ಮಾಡಿಕೊಂಡು ಪರಂಪರೆಯ ಪರಿಜ್ಞಾನ ಮತ್ತು ವಿವೇಕವನ್ನು ಅವರಿಗೆ ಮತ್ತೆ ಮುಟ್ಟಿಸ್ತಕ್ಕಂಥ ಒಂದು ಪ್ರಕ್ರಿಯೆ ಇದು. ಪ್ರತಿಕ್ರಿಯೆಗಳು ಸಾವಿರ ಬರ್ತವೆ, ಪ್ರಕ್ರಿಯೆ ಕಷ್ಟ. ಹಾಗಾಗಿ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಈ ಪ್ರಕ್ರಿಯೆಗೆ ಇಂತಹ ವಿಶ್ವವಿದ್ಯಾನಿಲಯಗಳು ನಮ್ಮನ್ನು ಕರೆದು ನೀವು ಕಾರ್ಯಕ್ರಮ ಮಾಡಿ ಅಂತಕ್ಕಂಥ ಒಂದು ಸಹಕಾರ ಕೊಡೋದಿದೆಯಲ್ಲ, ಅದು ನನ್ನ ಪ್ರಕಾರ ಬಹಳ ದೊಡ್ಡ ವಿಚಾರ ಅಂತಂತೂ ನಾನಂತೂ ಅನ್ಕೊಂಡಿದ್ದೀನಿ.
ಇರುವೆಯ ಬಲ ಕಾಗೆಯ ಕಣ್ಣನ್ನು ಇವತ್ತು ನಾವು ಸ್ಮರಿಸ್ಕೋಬೇಕಾಗ್ತದೆ. ಇರುವೆ ಬಹಳ ಚಿಕ್ಕದು, ಆದರೆ ಒಂದು ದೊಡ್ಡ ಒಂದು ಹೆಂಟೆ, ದೊಡ್ಡ ಒಂದು ದೀಪವನ್ನು ಕಟ್ಕೊಳ್ಳುತ್ತೆ. ತಾನಿರ್ತಕ್ಕಂಥ ಶಕ್ತಿಗಿಂತಲೂ ಸಾವಿರ ಲಕ್ಷ ಕೋಟಿ ಪಟ್ಟು ಹೆಚ್ಚು ಬಲವನ್ನ ಎಲ್ಲಾ ಇರುವೆಗಳು ಸೇರ್ಕೊಂಡು ತಳ್ಳಿ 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 ಮಣ್ಣನ್ನ ಒಂದು ದೊಡ್ಡ ಸ್ಥಾವರವನ್ನು ನಿರ್ಮಾಣ ಮಾಡ್ಕೊಳ್ತಾ ಇದೆ. ಅದಕ್ಕೆ.
ಕಾರ್ಯಕ್ರಮ ಆರಂಭಕ್ಕೂ ಮುನ್ನ ಮಹಿಳಾ ಜಾನಪದ ಕಲಾ ಪ್ರಕಾರಗಳನ್ನು ವಿಶ್ವವಿದ್ಯಾಲಯದ ಕ್ಯಾಂಪಸ್ನಲ್ಲಿ ಮೆರವಣಿಗೆ ಮಾಡಲಾಯಿತು. ಬಳಿಕ ವಿಶ್ವವಿದ್ಯಾಲಯದ ಎಂಬಿಎ ಸಭಾಂಗಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮಹಿಳೆಯರು, ಯುವತಿಯರು ಲಂಬಾಣಿ ನೃತ್ಯ, ವೀರಗಾಸೆ, ಡೊಳ್ಳು ಕುಣಿತ, ಕಂಸಾಳೆ, ಕೋಲಾಟಗಳನ್ನು ವಿದ್ಯಾರ್ಥಿನಿಯರು, ಮಹಿಳೆಯರು ಪ್ರದರ್ಶನ ಮಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಕುಲಪತಿ ಬಿಡಿ ಕುಂಬಾರ್, ಜಾನಪದ ಕಲೆಗಳು ಗ್ರಾಮೀಣ ಭಾಗದ ಮಕ್ಕಳಿಗೆ ಗೊತ್ತಿದೆ, ಆದರೆ ನಗರ ಪ್ರದೇಶದ ಮಕ್ಕಳಿಗೆ ಜಾನಪದ ಗೊತ್ತಿಲ್ಲ ಎಂದರು. ಗೆಜ್ಜೆಗಳು ಗಂಡಿನ ಕಾಲಲ್ಲಿ ಮೆರೆದಾಡಿದ್ದು ಈಗ ಮಹಿಳೆಯರ ಕಾಲಲ್ಲಿ ಮೆರೆದಾಡುತ್ತಿವೆ ಎಂದರಲ್ಲದೆ, ಯಾವುದೇ ಅಕಾಡೆಮಿಯ ಕಾರ್ಯಕ್ರಮ davanagere ವಿಶ್ವವಿದ್ಯಾಲಯದಲ್ಲಿ ಮಾಡಿದರೂ ಅದಕ್ಕೆ ವಿಶ್ವವಿದ್ಯಾಲಯದ ಬಾಗಿಲು ಸದಾ ತೆರೆದಿರುತ್ತದೆ ಎಂದರು.
ಕರ್ನಾಟಕ ಜಾನಪದ ಅಕಾಡೆಮಿಯವರಿಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ಇಂತಹ ಕಾರ್ಯಕ್ರಮಗಳನ್ನ ವರ್ಷಕ್ಕೊಮ್ಮೆ ಮಾಡಬೇಡಿ. ಪ್ರತಿ ತಿಂಗಳಲ್ಲೂ ಕೂಡ ನಿಮ್ಮ ಕಾರ್ಯಕ್ರಮಗಳು ಪ್ರತಿಯೊಂದು ವಿಶ್ವವಿದ್ಯಾನಿಲಯದಲ್ಲಿ ಅಥವಾ ಒಂದು ಕಾಲೇಜಿನಲ್ಲಿ ನಡೀಲಿ ಅಂತೇಳಿ ನನ್ನ ಒಂದು ಆಸೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೇನೆ ಅಂತಂದ್ರೆ, ನಮ್ಮ ಗ್ರಾಮೀಣ ಭಾಗದಿಂದ ವಿದ್ಯಾರ್ಥಿಗಳಿಗೆ ಜಾನಪದ ಕಲೆ, ಸಾಹಿತ್ಯ, ಸಂಸ್ಕೃತಿ ಬಗ್ಗೆ ಸ್ವಲ್ಪ ಜ್ಞಾನ ಇದೆ. ಆದರೆ ಇವತ್ತು ನಗರ ಪ್ರದೇಶದಲ್ಲಿ ಹುಟ್ಟಿ ಬೆಳೆದಿರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಜಾನಪದ ಹಾಗಂದ್ರೆ ಏನು ಅಂತ ಕೇಳುವಂತ ಒಂದು ಪ್ರಶ್ನೆ ಉದ್ಭವಿಸ್ತಾ ಇದೆ. ಇವತ್ತು ಎಷ್ಟೋ ಜನ ವಿದ್ಯಾರ್ಥಿಗಳು ಜಾನಪದ ಅಂತಂದ್ರೆ ಏನು, ನನ್ನ ಮಕ್ಕಳಿಂದ ಹಿಡ್ಕೊಂಡು ಹೇಳ್ತಾ ಇದ್ದೇನೆ ಇವತ್ತು. ಯಾಕಂದ್ರೆ ಇವತ್ತು ನಗರ ಪ್ರದೇಶದಲ್ಲಿ, ಅದರಲ್ಲಿಯೂ ವಿಶೇಷವಾಗಿ ಇಂಗ್ಲಿಷ್ ಮಾಧ್ಯಮದಲ್ಲಿ, ಇಂಗ್ಲಿಷ್ ಸ್ಕೂಲಲ್ಲಿ ಓದಿದಂತ ಮಕ್ಕಳಿಗೆ ಜಾನಪದದ ಬಗ್ಗೆ ತುಂಬಾ ಕಡಿಮೆ ಜ್ಞಾನ ಇದೆ ಅಂತ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಹೀಗಾಗಿ ಕರ್ನಾಟಕ ಜಾನಪದ ಅಕಾಡೆಮಿ ಅವರು ಅದರಲ್ಲಿ ಒಂದು ಮಾತನ್ನ ನಾನು ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಭಾರತದಲ್ಲಿ ವಿಶೇಷವಾಗಿ ಕರ್ನಾಟಕ ಒಂದು ಜಾನಪದಕ್ಕೆ ತನ್ನದೇ ಆದಂತ ಒಂದು ಕ್ಷೇತ್ರ ಇದೆ, ತನ್ನದೇ ಆದಂತ ಒಂದು ಮಹತ್ವವಿದೆ. ಇದರ ಮಹತ್ವವನ್ನ ನಮ್ಮ ಗ್ರಾಮೀಣ ಪ್ರದೇಶಕ್ಕೆ, ನಗರ ಪ್ರದೇಶಕ್ಕೆ ನೀವು ಕೊಂಡೊಯ್ಯಬೇಕಾದಂತ ಇವತ್ತು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ನಮ್ಮ ಡಾಕ್ಟರ್ ಗೀತಾ ಅವರು, ಪ್ರೇಮ ಅವರು ಮಾತಾಡಬೇಕಾದ್ರೆ ಹೇಳಿದ್ರು, ಹೆಣ್ಣುಗಳಿಗೆ ಎಲ್ಲಿ ಪ್ಲೇಸೇ ಇರಲಿಲ್ಲ ಅಂತ. ಅದು ತಪ್ಪು. ಯಾಕಂದ್ರೆ ಒಬ್ಬ ಇತಿಹಾಸದ ವಿದ್ಯಾರ್ಥಿಯಾಗಿ ಹೇಳ್ತಾ ಇದ್ದೇನೆ, ನಾನು MA history ಓದಿದ್ದೇನೆ, ಹಿಸ್ಟ್ರಿಯಲ್ಲಿನೂ ಕೂಡ ಸಾಕಷ್ಟು ಕೇಳಿದ್ದೇನೆ. ಇವತ್ತು ರಾಜ ಮಹಾರಾಜರಿಂದ ಬರ್ದಂತ ಒಂದು ಜಾನಪದಗಳು, ಇವತ್ತು ಜಾನಪದದಲ್ಲಿ ರಾಜ ಮಹಾರಾಜರು ಏನು ಇವತ್ತು ನಮ್ಮ ಒಂದು ಜಾನಪದಕ್ಕೆ ಒಂದು ಇಂಪಾರ್ಟೆನ್ಸ್ ಅನ್ನ, ಪ್ರಾಮುಖ್ಯತೆಯನ್ನ ನೀಡಿದ್ರು, ಅದರಲ್ಲಿ ಸಾಕಷ್ಟು ಮಹಿಳೆಯರನ್ನು ಕೂಡ ಅದರಲ್ಲಿ ಭಾಗಿಯಾಗಿದ್ರು ಅಂತ ಹೇಳಿ ತಮ್ಮ ಗಮನಕ್ಕೆ ತರ್ತಲಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ.
ಒಟ್ಟಿನಲ್ಲಿ davanagere ವಿಶ್ವವಿದ್ಯಾಲಯದಲ್ಲಿ ನಡೆದ ಗೆಜ್ಜೆ ಮಾತನಾಡುತ್ತಾವೆ ಮಹಿಳಾ ಜಾನಪದ ಪ್ರದರ್ಶನ ಜನಮನ ಸೂರೆಗೊಂಡಿದ್ದಂತೂ ಸುಳ್ಳಲ್ಲ.